ನಮಸ್ಕಾರ ವೀಕ್ಷಕರೇ, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಲೈಫ್ ಪರ್ಪಸ್, ನಿಮ್ಮ ಲೈಫ್ ಕುರಿತಾಗಿ ರೀಡಿಂಗ್ನ ಮಾಡ್ತಾ ಇದ್ದೀನಿ. ಅಂದರೆ ನೀವು ನಿಮ್ಮ ಲೈಫ್ನಲ್ಲಿ ಯಾವ ಪರ್ಪಸ್ಗಾಗಿ ಹುಟ್ಟಿದ್ದೀರಾ, ಅಂದರೆ ಯಾವ ಒಂದು ಕಾರಣಕ್ಕೆ ಹುಟ್ಟಿದ್ದೀರಾ, what is the reason, ಏನು ಈ ಒಂದು ಜಗತ್ತಿನಲ್ಲಿ ಮಾಡೋದಕ್ಕೆ, ಸರ್ವ್ ಮಾಡೋದಕ್ಕಿದ್ದೀರಾ. ಬೇಸಿಕ್ಲಿ ನಿಮ್ಮ ಕುರಿತಾಗಿ ಕಂಪ್ಲೀಟ್ ಆಗಿ ಆಗಿರುತ್ತೆ ರೀಡಿಂಗ್. ನಿಮ್ಮ ಲೈಫ್ ಪರ್ಪಸ್, ನಿಮ್ಮ ಲೈಫ್ ಜರ್ನಿ ಬಗ್ಗೆ ಆಗಿರುತ್ತೆ, ಫ್ಯೂಚರ್ ಬಗ್ಗೆ ಆಗಿರುತ್ತೆ. ನೀವು ಏನ್ರ ಬಗ್ಗೆ ಕಾನ್ಸಂಟ್ರೇಟ್ ಮಾಡಬೇಕು, ನಿಮ್ಮ ಸ್ಟ್ರೆಂತ್ ಏನು, ನಿಮ್ಮ ವೀಕ್ನೆಸ್ ಏನು, ಈ ಎಲ್ಲ ಕುರಿತಾಗೂ ರೀಡಿಂಗ್ನ ನಾನು ಮಾಡ್ತಾ ಇದ್ದೀನಿ. ಸೊ ನೀವೇನು ಮಾಡಬೇಕಾಗತ್ತೆ ಅಂದರೆ, ನೀವು ನಿಮ್ಮ ಬಗ್ಗೆನೇ ಮನಸ್ಸಿನಲ್ಲಿಟ್ಕೊಂಡು, ನಿಮ್ಮ ಹೆಸರನ್ನ ಮನಸ್ಸಿನಲ್ಲಿಟ್ಕೊಂಡು, ನಿಮ್ಮ ಹೆಸರನ್ನ ಹೇಳಿ ಒಂದು ಕಾರ್ಡ್ ಪೈಲ್ನ ಸೆಲೆಕ್ಟ್ ಮಾಡಬೇಕು. ಇದು ಅಥವಾ ಇದು ನಿಮ್ಮ ಮನಸ್ಸಿಗೆ ಯಾವುದು ಕನೆಕ್ಟ್ ಆಗುತ್ತೆ ಆ ಒಂದು ಕಾರ್ಡ್ ಪೈಲ್ನ ಸೆಲೆಕ್ಟ್ ಮಾಡಿ ಹಾಗೂ ರೀಡಿಂಗ್ನ ಮಾಡ್ತೀನಿ. ನಿಮ್ಮ ಲೈಫ್ ಉದ್ದೇಶಗಳೇನಾಗಿದೆ, ಫ್ಯೂಚರ್ ಹೇಗಿರುತ್ತೆ, ನೀವು ಏನನ್ನ ಫೋಕಸ್ ಮಾಡಬೇಕು ಲೈಫ್ನಲ್ಲಿ ಮತ್ತು ನಿಮ್ಮ ಎಬಿಲಿಟೀಸ್ ಏನಿದೆ, ಈ ಎಲ್ಲ ಕುರಿತಾಗೂ ನಿಮಗೆ ಕ್ಲಾರಿಟಿ ಲೈಫ್ ಬಗ್ಗೆ ಸಿಗತ್ತೆ. ಅದಕ್ಕೆ ಮುಂಚೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೂ ನಿಮಗೇನಾದರೂ individual counselling, tarot reading session ಬೇಕಿದೆ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರುವ ನಂಬರ್ಗೆ ಕಾಲ್ ಮಾಡಿ ಅಪಾಯಿಂಟ್ಮೆಂಟ್ನ ಪಡಿಬೇಕಾಗುತ್ತೆ. ಒಂದು ಫೋನ್ ಮುಖಾಂತರ ತಗೋಬೋದು ಅಥವಾ ನೀವು ಆಫೀಸ್ಗಾದರೂ ಬಂದು ಪಡಿಬಹುದು. ನಿಮಗೆ ಅನುಕೂಲ ಅನಿಸುವಂಥದ್ದು ನೀವು ಮಾಡಿ. ಎಂದಿನಂತೆ ನಾನು ಈ ಒಂದು ಕಾರ್ಡ್ ಪೈಲ್ನ ರೀಡಿಂಗ್ ಮಾಡ್ತಿದ್ದೀನಿ. ಯಾರು ಈ ಒಂದು ಕಾರ್ಡ್ನ ಸೆಲೆಕ್ಟ್ ಮಾಡಿದ್ದಾರೆ ಅವರ ರೀಡಿಂಗ್ನ ಮಾಡ್ತಾ ಇದ್ದೀನಿ. ನಿಮ್ಮ ಲೈಫ್ ಜರ್ನಿ ಹೇಗಿರುತ್ತೆ, ಫ್ಯೂಚರ್ ಹೇಗಿರುತ್ತೆ, ಎಲ್ಲ ಕುರಿತಾಗೂ ನಿಮಗೆ ಕ್ಲಾರಿಟಿ ಸಿಗುತ್ತೆ. ಸೊ ನಿಮ್ಮ ಪರ್ಪಸ್ ಏನಾಗಿದೆ, ನಿಮ್ಮ ಲೈಫ್ ಪರ್ಪಸ್ ಏನಾಗಿದೆ, ನಿಮ್ಮ ಫ್ಯೂಚರ್ ಹೇಗಿರುತ್ತೆ ಹಾಗೂ ನಿಮ್ಮ ಸ್ಟ್ರೆಂತ್ ಏನಾಗಿದೆ, ನಿಮ್ಮ ಸ್ಟ್ರೆಂತ್ನ ಹೇಗೆ ಯೂಸ್ ಮಾಡ್ಕೊಳ್ಳೋದು, ನಿಮ್ಮ ವೀಕ್ನೆಸ್ ಏನಿದೆ ನಿಮ್ಮ ಲೈಫ್ನಲ್ಲಿ ಹಾಗೂ ನಿಮ್ಮ ವೀಕ್ನೆಸ್ನ ಹೇಗೆ ಓವರ್ಕಮ್ ಮಾಡೋದು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೇನೆ ನಾನು ಒಂದೊಂದಾಗೆ. ನಿಮ್ಮ ಸ್ಟ್ರೆಂತ್ ಪೇಜ್ ಆಫ್ ಪೆಂಟಿಕಲ್ಸ್ ಬಂದಿದೆ ಹಾಗೂ ಟೂ ಆಫ್ ಸ್ವೋರ್ಡ್ಸ್ ಔಟ್ಕಮ್ ಬಂದಿದೆ. ಸಮ್ ಬ್ಲಾಕೇಜಸ್ ಅಂತೂ ಇದೆ. ಫೋರ್ ಆಫ್ ಪೆಂಟಿಕಲ್ಸ್ ಒಂದು ಕ್ಲಾರಿಫಿಕೇಶನ್ ಕಾರ್ಡ್. ಸ್ಟ್ರೆಂತ್ ಏನಾಗಿದೆ, ನೈಟ್ ಆಫ್ ಕಪ್ಸ್ ಬಂದಿದೆ. ಅದಾದ ನಂತರ how to how to use the strength, hermit card. ನಿಮ್ಮ ವೀಕ್ನೆಸ್ ಏನಾಗಿದೆ, ತ್ರೀ ಆಫ್ ವಾಂಡ್ಸ್. ಅದಾದ ನಂತರ outcome emperor, I mean this is overcome the weakness ಅನ್ನೋದಕ್ಕೆ ಎಂಪರರ್ ಬಂದಿದೆ. ನಾನೆಲ್ಲ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೇನೆ ನಿಮಗೆ. ಸೊ ಪೇಜ್ ಆಫ್ ಪೆಂಟಿಕಲ್ಸ್ ಬಂದಿರೋದ್ರಿಂದ ನಿಮ್ಮ ಲೈಫ್ ಪರ್ಪಸ್ ಏನಾಗಿದೆ ಅಂದರೆ, ನಿಮ್ಮ ಲೈಫ್ ಪರ್ಪಸ್ ಒಂದು ಹಣದ ಕುರಿತಾಗಿ ಮತ್ತು ಜರ್ನಿ, ನಿಮ್ಮ ಲೈಫ್ ಜರ್ನಿ ಡೈರೆಕ್ಷನ್ ಹೇಗಿರುತ್ತೆ ಅಂದರೆ ನೀವು ಆದಷ್ಟು ಟ್ರಾವೆಲ್ ಮಾಡಬೇಕಾಗತ್ತೆ. ನಿಮ್ಮ ಲೈಫ್ನಲ್ಲಿ ನೀವು ಎಷ್ಟು ಒಂದು ಟ್ರಾವೆಲ್ ಕುರಿತಾಗಿ ಇನ್ವೆಸ್ಟ್ ಮಾಡ್ತೀರಾ ಅಂದ್ರೆ ಜಗತ್ನ ಸುತ್ತೋದು ಮತ್ತು ಡಿಸ್ಕವರ್ ಮಾಡೋದು ಜಾಗಗಳನ್ನ, ಅದೆಷ್ಟು ನೀವು ಮಾಡ್ತೀರಾ ನೀವು ಬೆಳೀತಾ ಹೋಗ್ತೀರಾ. ಯಾಕಂದ್ರೆ ಇಲ್ಲಿ ಮ್ಯಾಪ್ ಇದೆ ಹಾಗೂ ಇಲ್ಲಿ ಹಣ ಇದೆ. ಆದ್ರೆ ಪ್ರೆಸೆಂಟ್ ನಿಮ್ಗೆ ಏನ್ ಅನ್ಸ್ತಾ ಇದೆ ಅಂದ್ರೆ ಹಣ ಹಣದ ಅಭಾವ ಇದೆ ಅನ್ಸ್ತಾ ಇದೆ, ಹಣ ಇಲ್ಲ ಅನ್ನಿಸ್ತಾ ಇದೆ. ಸೊ ನಿಮ್ಮ ಪರ್ಪಸ್ ಏನಾಗಿರೋದು ಅಂದ್ರೆ ಜಗತ್ತನ್ನ ಎಷ್ಟು ತಿಳ್ಕೊಳಕ್ಕಾಗತ್ತೆ ಹಾಗೂ ಜಗತ್ತಿಗೆ ನಿಮ್ ಕಡೆಯಿಂದ ಎಷ್ಟು ಒಳ್ಳೇದ್ ಮಾಡಕ್ಕಾಗತ್ತೆ ಅಷ್ಟು ಮಾಡುವಂಥದ್ದು. ಒಂದು, ಆಸ್ I told, ಎಷ್ಟು ಟ್ರಾವೆಲ್ ಮಾಡ್ತೀರಾ ಇದರಿಂದ ನಿಮ್ಮ ಕನೆಕ್ಷನ್ಸ್ ಇನ್ಕ್ರೀಸ್ ಆಗುತ್ತೆ. ಇದರಿಂದ ಕನೆಕ್ಷನ್ಸ್ ಇನ್ಕ್ರೀಸ್ ಆದಾಗ ಏನಾಗುತ್ತೆ ಅಂದ್ರೆ ನಿಮ್ಮ ಲೈಫ್ ಇನ್ನ ಒಂದು ಒಳ್ಳೆಯ ಪಾಸಿಟಿವ್ ಫ್ಲೋಗೆ ಬರುತ್ತೆ. ಆದ್ರೆ ಒಂದು ಬ್ಲಾಕೇಜ್ ನಾನು ಹೇಳದ್ನಲ್ಲ, ಹಣದ ಅಭಾವ ಇದೆ ಅನಿಸ್ತಾ ಇದೆ, ಕಮ್ಮಿ ಇದೆ ನಿಮ್ಗೆ ಅನ್ನಿಸ್ತಾ ಇದೆ, ಸಾಲದು ಅನ್ನಿಸ್ತಾ ಇದೆ, ಅಥವಾ ಸಾಲ ಮಾಡ್ಕೊಂಡಿರಬಹುದು ನೀವು. ಈ ತರ ಪ್ರಾಬ್ಲಮ್ಸ್ ಎಲ್ಲ ನೀವು ಅನುಭವಿಸ್ತಿದ್ದೀರಾ. ಫೋರ್ ಆಫ್ ಪೆಂಟಿಕಲ್ಸ್ ಬಂದಿರೋದ್ರಿಂದ ನಿಮ್ಮ ಹತ್ರ ಆ ಥರದ ಒಂದು ಟ್ಯಾಲೆಂಟ್ ಇದೆ, ಹಣ ಸಂಪಾದನೆ ಮಾಡುವಂಥ ಟ್ಯಾಲೆಂಟ್, ಆದ್ರೆ ನೀವು ಅದನ್ನು ಉಪಯೋಗಿಸ್ತಾ ಇಲ್ಲ. ಆ್ಯಂಡ್ ನಿಮಗೆ ನಿಮ್ಮ ಬಗ್ಗೆನೇ ನಂಬಿಕೆ ಇಲ್ಲ ಅನ್ನೋದು ನೀವು ಅರ್ಥ ಮಾಡ್ಕೋಬೇಕು. ಇದೇ ಒಂದು ಥ್ರೆಟ್ ಆಗ್ಬಿಟ್ಟಿದೆ ನಿಮ್ಮ ಲೈಫ್ನಲ್ಲಿ, ಇದೇ ಒಂದು ದೊಡ್ಡ ಬ್ಲಾಕೇಜ್ ಆಗಿದೆ, ಅರ್ಥ ಮಾಡ್ಕೊಳ್ಳಿ. ನಿಮ್ಮ ಸ್ಟ್ರೆಂತ್ ಬಗ್ಗೆ ಮಾತಾಡ್ತೀನಿ ಈಗ. ನೈಟ್ ಆಫ್ ಕಪ್ಸ್ ಬಂದಿದೆ. ಅಗೇನ್ ಇದು ಜರ್ನಿ ಕಡೆ ಆಗಿದೆ. ಈತ ಎಲ್ಲೋ ಹೋಗ್ತಾ ಇದ್ದಾರೆ, ಯಾವುದೋ ಒಂದು ಒಂದು ಪ್ರಪಂಚದ ಒಂದು ಎನ್ಕ್ವೈರಿ ಆಗಿರ್ಬೋದು, ಡಿಸ್ಕ್ವ ಡಿಸ್ಕವರಿ ಆಗಿರ್ಬೋದು, ಆ ಥರ he is travelling ಅಲ್ವಾ. ಹಾಗೇನೆ ಇದನ್ನು ಇದನ್ನು ನೀವು ಅರ್ಥ ಮಾಡ್ಕೋಬೇಕು. ಸೊ ನಿಮ್ಮ ಸ್ಟ್ರೆಂತ್ ಏನಾಗಿರೋದು ಒಂದು ಪ್ರೀತಿ, ನಿಮ್ಮ ಹತ್ರ ಅದ್ಭುತವಾದ ಕಮ್ಯುನಿಕೇಶನ್ ಸ್ಕಿಲ್ ಇದೆ, ಅದನ್ನ ನೀವು ಯೂಸ್ ಮಾಡಿಕೊಂಡ್ರೆ ನಿಮಗೆ ಮಾತೆ ಬಂಡವಾಳ ಅನ್ನೋದು ಅರ್ಥ ಮಾಡ್ಕೊಳ್ಳಿ. ನೀವು ಮಾತಿನಿಂದ ಒಂದಷ್ಟು ಒಳ್ಳೇದು ಮಾಡ್ತೀರಾ, ಹಾಗೆ ನಿಮ್ಮ ಮಾತಿಂದ ಒಂದಷ್ಟು ಕೆಟ್ಟಗಳು, ಕೆಟ್ಟ ಗಳಿಗೆಗಳು ಅಥವಾ ಕೆಟ್ಟ ವಿಚಾರಗಳ ಕಡೆಗೆ ಹೋಗಿ ಕೆಟ್ಟ ಪರಿಸ್ಥಿತಿಗೆ ನಿಮಗೆ ನೀವೇ ತಳ್ ತಳ್ಕೊಳ್ಳುವಂಥ ಎಲ್ಲ ಸಾಧ್ಯತೆನೂ ಇದೆ. ಸೊ ನಿಮ್ಮ ಕಮ್ಯುನಿಕೇಶನ್ ಇಂದಾನೆ ನೀವು ಹಣ ಸಂಪಾದನೆ ಮಾಡಬಹುದು. ಸೊ ಇವಾಗ ಕಮ್ಯುನಿಕೇಶನ್ಗೆ ಸಂಬಂಧಪಟ್ಟಿರುವಂಥ ಒಂದು ಪ್ರೊಫೆಷನ್ ಏನಾಗಿರಬಹುದು ಅಂದ್ರೆ ಅಡ್ವೈಸರ್ ಅಡ್ವೈಸರ್ ಆಗಿರ್ಬೋದು, ಅಥವಾ ಈ ಲೀಗಲ್ ಇಶ್ಯೂಸು ಅದನ್ನು ಸಾರ್ಟ್ ಔಟ್ ಮಾಡೋದು ಒಂದು ಕೋರ್ಟ್ ಕಚೇರಿ ವಿಚಾರದಲ್ಲಿ. ಯಾಕಂದ್ರೆ ಈಗ ಎಷ್ಟೋ ಕೆಲಸಗಳು ಮಾತಿನಿಂದಾನೇ ಅವರು ಲಾಭನ ಪಡೀತಾರೆ. ಈಗ ನಾನು ಮಾತಾಡ್ತಾ ಇದ್ದೀನಲ್ಲ, ಇದು ನನಗೆ ಒಂದು ಹಣದ ರೂಪದಲ್ಲೇ ಬಂಡವಾಳ, ನನ್ನ ಮಾತು ನನಗೆ ಬಂಡವಾಳ, ಆದ್ರೆ ಅದರಿಂದಾನೇ ನನಗೆ ಪ್ರಾಫಿಟ್ ಬರುತ್ತೆ. ಸೊ ಹಾಗೆ ನಿಮಗೂ ಕೂಡ ಅದೇ ಒಂದು ಸ್ಟ್ರೆಂತ್ ಆಗಿದೆ. ನೀವು ಜನರಿಗೆ ತುಂಬಾ ಈಸಿಯಾಗಿ ಕನೆಕ್ಟ್ ಆಗ್ತೀರಾ, ಅದನ್ನು ಯೂಟಿಲೈಸ್ ಮಾಡ್ಕೊಳ್ಳಿ ನಿಮಗೋಸ್ಕರ. And how to utilise, how to use the strength ಅಂತ ಕೂಡ ನಾನು ನಿಮ್ಗೆ ಹೇಳ್ತೀನಿ. ಹರ್ಮಿಟ್ ಕಾರ್ಡ್ ಬಂದಿರೋದ್ರಿಂದ ಎಷ್ಟು ನೀವು ಓದುತ್ತೀರಾ, ಅರ್ಥ ಮಾಡ್ಕೊಳ್ತೀರಾ, ಬುಕ್ಸ್ನ ಬುಕ್ಸ್ನ ಒಂದು ಚಿಕ್ಕ ಲೈಬ್ರರಿ ಇಟ್ಕೊಳ್ಳಿ, ನಿಮ್ಮ ಮನೇಲೇ ಒಂದು ಚಿಕ್ಕ ಲೈಬ್ರರಿ ಅಂತ ಬುಕ್ ಕಲೆಕ್ಷನ್ ಮಾಡಿ, ಎಷ್ಟು ಪ್ರಪಂಚ ಪರ್ಯಟನೆ ಮಾಡ್ತೀರಾ, ಎಷ್ಟು ಓದುತ್ತೀರಾ, ಎಷ್ಟು ತಿಳುವಳಿಕೆ ಇರುತ್ತೆ ನಿಮಗೆ ಲೈಫ್ ಬಗ್ಗೆ, ನೀವು ಅಷ್ಟು ಅದ್ಭುತವಾಗಿ ಮೇಲ್ ಬರ್ತೀರಾ. ಇದೇ ನಿಮ್ಮ ಲೈಫ್ ಪರ್ಪಸ್. ನಿಮ್ಮ ಲೈಫ್ ಉದ್ದೇಶ ಏನು ಅಷ್ಟು ಏನು ಹೇಳ್ತಾರೆ ಕಾಂಪ್ಲಿಕೇಟೆಡ್ ಆಗಿಲ್ಲ. ಒಂದು, ನೀವು ಎಷ್ಟು ಓದುತ್ತೀರಾ ನಿಮ್ಗೆ ಅದು ಬಂಡವಾಳನೇ. ಯಾಕಂದ್ರೆ ಓದ್ ವಿದ್ಯೆಯಿಂದ ಕೂಡ ನೀವು ಸಂಪಾದನೆ ಮಾಡಬಹುದು. ಅದಾದ ನಂತರ ನಿಮಗೆ ಹಣದ ಅಭಾವ ಇಲ್ಲ, ಆಕ್ಚುಲಿ ಇರಬಾರ್ದು ಲೈಫ್ ಪರ್ಪಸ್ ಪ್ರಕಾರ. ಆದ್ರೆ ಹಣದ ಅಭಾವನ ನೀವು ಅನುಭವಿಸ್ತಿದ್ದೀರಾ, ಯಾಕಂದ್ರೆ ನಿಮಗೆ ನಿಮ್ಮ ಬಗ್ಗೆ ನಂಬಿಕೆ ಇಲ್ಲ, ಕಾನ್ಫಿಡೆನ್ಸ್ ತೀರಾ ಕಮ್ಮಿ ಆಗಿದೆ ಅಂತ ಹೇಳ್ಬೋದು. ನಿಮ್ಮ ವೀಕ್ನೆಸ್ ಬಗ್ಗೆನೂ ಮಾತಾಡ್ತೀನಿ. ತ್ರೀ ಆಫ್ ವಾಂಡ್ಸ್ ಬಂದಿರೋದ್ರಿಂದ ನಿಮ್ಮ ಎನರ್ಜಿನ ನೀವು ತುಂಬಾ ವೇಸ್ಟ್ ಮಾಡ್ತಾ ಇದ್ದೀರಾ. ಸೊ ಇದು ಏನಾಗಿರ್ಬೋದು, ಮೇ ಬಿ ನೀವು ಟೈಮ್ನ ಕರೆಕ್ಟಾಗಿ ಯೂಸ್ ಮಾಡ್ಕೊಳ್ಳದೆ ಇರೋದಾಗಿರ್ಬೋದು, ಅಥವಾ ಅನ್ನೆಸೆಸರಿಯಾಗಿ ಬೇರೆ ಬೇರೆ ವಿಚಾರಗಳಿಗೆ ಯೋಚನೆ ಮಾಡಿ ಅಥವಾ ಇನ್ವೆಸ್ಟ್ ಮಾಡಿ ಲಾಸ್ ಮಾಡ್ಕೊಳ್ಳೋದಾಗಿರ್ಬೋದು, ಅಥವಾ ನೀವು ಮಾಡ್ತಾ ಇರೋ ಕೆಲಸ ನಿಮಗೆ ಫಿಟ್ ಆಗದೆ ಇರ್ಬೋದು. ಯಾಕಂದ್ರೆ ನಾನು ಹೇಳಿದ್ನಲ್ಲ, ಕಮ್ಯುನಿಕೇಶನ್, ನಿಮಗೆ ಮಾತಿದೆಯಲ್ಲ, ಆ ಮಾತಿಂದಾನೇ ನೀವು ಎಷ್ಟೋ ವಿಚಾರಗಳನ್ನ ಗೆಲ್ಲಬಹುದು, ಹಾಗೆ ಎಷ್ಟೋ ಸಂಪಾದನೆ ಕೂಡ ಮಾಡಬಹುದು. ಆದ್ರೆ ನೀವು ಅದನ್ನ ಮಾಡ್ತಾ ಇಲ್ಲ. ಓಕೆ, ಎಂಪರರ್ ಕಾರ್ಡ್ ಬರ್ತಾ ಇದೆ, how to overcome. ನಾನು ಆಗ್ಲೇ ಹೇಳದ್ನಲ್ಲ, you are the best adviser for people. ನೀವು ಜನರನ್ನ ಗೈಡ್ ಮಾಡೋದಾಗಿರ್ಬೋದು, ಜನರಿಗೆ ಒಂದೊಳ್ಳೆ ದಾರಿ ತೋರ್ಸೋದಾಗಿರ್ಬೋದು, ಆ ಥರದ ಒಂದು ಪ್ರೊಫೆಷನ್ನ ನೀವು ಹುಡ್ಕೋಬೇಕಾಗತ್ತೆ. Let's say ಪೊಲಿಟಿಕ್ಸ್ನಲ್ಲೂ ನಿಮಗೆ ಫ್ಯೂಚರ್ ಇದೆ, ಅದನ್ನು ನೀವು ಮಾಡ್ಬೋದು. ಬೇಸಿಕ್ಲಿ ಸೊಸೈಟಿಗೆ ಹೆಲ್ಪ್ ಆಗುವಂಥದ್ದು ಹಾಗೂ ನೀವು ಚೂಸ್ ಮಾಡುವಂಥ ಪ್ರೊಫೆಷನಲ್ಲಿ ಟ್ರಾವೆಲ್ ಇರಬೇಕು. ಟ್ರಾವೆಲ್ ಎಷ್ಟಿರುತ್ತೆ ನೀವು ಅಷ್ಟು ಮುಂದೆ ಬರ್ತೀರಾ, ಅಷ್ಟು ಗ್ರೋತ್ ಇರುತ್ತೆ ನಿಮ್ಮ ಲೈಫ್ನಲ್ಲಿ. ಸೊ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡಿದ್ದೀನಿ, I hope it is understood for you. ನೀವೆಷ್ಟು ಟ್ರಾವೆಲ್ ಮಾಡ್ತೀರಾ ಅದರಿಂದ ಕನೆಕ್ಷನ್ಸ್ ಬೆಳೆಯುತ್ತೆ, ಕನೆಕ್ಷನ್ಸ್ ಇಂದ ನೀವು ಸಂಪಾದನೆ ಮಾಡ್ತೀರಾ, ಹಾಗೂ ನೀವು ಅಷ್ಟೇ ಉನ್ನತ ಮಟ್ಟಕ್ಕೆ ಬರ್ತೀರಾ. ಲೈಕ್ ಎನ್ ಎಂಪರರ್ ಅಂತ ಈ ಕಾರ್ಡ್ ನಿಮಗೆ ಒಂದು ಗೈಡೆನ್ಸ್ ಕೊಡ್ತಾ ಇದೆ. ಅದು ನಿಮ್ಮ ರೀಡಿಂಗ್ ಆಗಿತ್ತು, ಅದ್ಭುತವಾಗಿತ್ತು ಆಕ್ಚುಲಿ ನಿಮ್ಮ ರೀಡಿಂಗ್. ಮೇ ಬಿ ಇದು ನಿಮ್ಗೆ ಹೆಲ್ಪ್ ಆಗಿರಬಹುದು. ಕಮೆಂಟ್ ಮಾಡಿ ನಿಮ್ಗೆ ಹೆಲ್ಪ್ ಆಗಿದೆ ಅಂದ್ರೆ, because ನನಗೆ ಇದು ಒಂಥರ ಸ್ವಾರಸ್ಯಕರವಾಗಿದೆ ಅನ್ನಿಸ್ತು ಈ reading. It was very much interesting actually ಹೇಳಬೇಕು ಅಂದ್ರೆ. ಸೊ ಈ ಒಂದು ಕಾರ್ಡ್ ಪೈಲ್ ಯಾರು ಸೆಲೆಕ್ಟ್ ಮಾಡಿದ್ದಾರೆ ಅವರ ರೀಡಿಂಗ್ ಮಾಡ್ತಿದ್ದೀನಿ. ನಿಮ್ಮ ಲೈಫ್ ಉದ್ದೇಶವೇನಾಗಿದೆ, ನೀವೇನು ಸಾಧನೆ ಮಾಡ್ತೀರಾ ಲೈಫ್ನಲ್ಲಿ, ಫ್ಯೂಚರ್ ಹೇಗಿರುತ್ತೆ, ಈ ರೀಡಿಂಗ್ ನಿಮ್ಮ ಕುರಿತಾಗಿಯೇ ಆಗಿದೆ, ನಿಮ್ಮ ಲೈಫ್ ಕುರಿತಾಗಿಯೇ ಆಗಿದೆ. ಪರ್ಪಸ್ ಮತ್ತು ಫ್ಯೂಚರ್ ಮತ್ತು strength, how to use strength, weakness ಏನಾಗಿದೆ, how to overcome the weakness. So strength ಏನು ಬಂದಿದೆ, ತ್ರೀ ಆಫ್ ವಾಂಡ್ಸ್ ಬಂದಿದೆ. ಅದಾದ ನಂತರ ವರ್ಲ್ಡ್ ಕಾರ್ಡ್ ಬಂದಿದೆ, ಫ್ಯೂಚರ್. ಅದಾದ ನಂತರ ಸ್ಟ್ರೆಂತ್ ಏನು ಬಂದಿದೆ, again three N three three N three ಬಂದಿದೆ. ಓಕೆ, ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ ನಿಮಗೆ ಇದನ್ನು ಕೂಡ. ತ್ರೀ ಎನ್ ತ್ರೀ ಬಂದಿದೆ. Oh wow, look at this, ಎಲ್ಲ ತ್ರೀ ತ್ರೀ ಕಾರ್ಡ್ಸೇ ಬಂದಿದೆ. ನೀವು ಅಬ್ಸರ್ವ್ ಮಾಡಿ, ತ್ರೀ ತ್ರೀ ತ್ರೀ. ನಾನು ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ.
ಅದಾದ ನಂತರ ಟೆನ್ ಆಫ್ ಕಪ್ಸ್ ಬಂದಿದೆ ಆ್ಯಂಡ್ then temperance card ಬಂದಿದೆ. ಓಕೆ, ಸೊ ಒಂದು ನಿಮ್ಮ ಲೈಫ್ ಪರ್ಪಸ್ ಏನಾಗಿದೆ ಅಂದರೆ, ತ್ರೀ ಆಫ್ ವಾಂಡ್ಸ್ ಬಂದಿರೋದ್ರಿಂದ ನೀವು ಜನರ ಜೊತೆ ಕೆಲಸ ಮಾಡೋದಕ್ಕೆ ಇರೋದು. ನೀವೊಬ್ಬರೇ ಕೆಲಸ ಮಾಡೋಕ್ಕಾಗಲ್ಲ. ನೀವೊಬ್ಬರೇ ನಿಮ್ಮ ಕೈಲಿ, ಈಗ ಒಬ್ಬೊಬ್ರು ಬಿಸ್ನೆಸ್ ಮಾಡ್ತೀನಿ ಆ ಥರ ಏನೇನೋ ಇರುತ್ತೆ ಅವ್ರಿಗೆ ಯೋಚನೆ. ನಿಮಗೆ ಬಿಸ್ನೆಸ್ ಮಾಡೋಕ್ಕೆ ಕಷ್ಟ ಆಗುತ್ತೆ, ಒಬ್ರ ಕೈಲೇ ಇದು ಆಗದೆ ಇರುವಂತಹ ವಿಚಾರ. ನಿಮಗೆ ಜನರ ಸಪೋರ್ಟ್ ಬೇಕಿದೆ ಹಾಗೂ ಜನರ ಜೊತೆ ಕೆಲಸ ಮಾಡುವ ಒಂದು ಪರ್ಪಸ್, ಅದೇ ನಿಮ್ಮ ಲೈಫ್ ಪರ್ಪಸ್ ಆಗಿದೆ. ಅದೇ ಲೈಫ್ನ ಒಂದು ಧ್ಯೇಯ ಅಂತ ಅರ್ಥ ಮಾಡ್ಕೊಳ್ಳಿ. ಆದ್ರೆ ಇವಾಗ ನೀವು ಒಂಟಿಯಾಗೇ ಇದ್ದೀರಾ, ನೀವು ಜನರನ್ನ ಸೇರ್ತಾ ಇಲ್ಲ, ನಿಮ್ಮ ಸೋಷಿಯಲ್ ಸ್ಕಿಲ್ ಝೀರೋ ಆಗಿದೆ. ನೀವು ಅದನ್ನ ಫಸ್ಟ್ ಚೇಂಜ್ ಮಾಡ್ಕೋಬೇಕಾಗತ್ತೆ. ಏಕೆಂದ್ರೆ ನೀವು ಜನರ ಜೊತೆ ಬೆರೀತಾನೆ ಇಲ್ಲ. ಆದ್ರೆ ನಿಮ್ ಪರ್ಪಸ್ಸೇ ಅದು, ಜನರ ಜೊತೆ ಇರೋದು. ಜನರ ಜೊತೆ ಎಷ್ಟು ಇರ್ತೀರಾ ನೀವಷ್ಟು ಹ್ಯಾಪಿಯಾಗಿರ್ತೀರಾ. ಎಲ್ಲಾ ಕಡೆ ಅದೇ ಇಂಡಿಕೇಶನ್ ಇದೆ ಕಾರ್ಡ್ಸ್ನಲ್ಲಿ. ಸೊ ತ್ರೀ ಆಫ್ ಪೆಂಟಿಕಲ್ಸ್ ಬಂದಿರೋದ್ರಿಂದ ನಿಮ್ಮ ಸ್ಟ್ರೆಂತ್ ಅದೇನೆ. ಒಬ್ಬೊಬ್ರಿಗೆ ಏನಿರುತ್ತೆ ಅಂದ್ರೆ ಅವ್ರಿಗೆ ಒಬ್ ಈಗ ನನ್ನನ್ನು ಈಗ ನನ್ನನ್ನ ಒಂದು ಎಕ್ಸಾಂಪಲ್ ಆಗಿ ತಗೊಳ್ತೀರಾ ಅಂದ್ರೆ, ನನಗೆ ಒಂಥರ ಫ್ರೀಡಮ್ ಬೇಕು, ಇಂಡಿವಿಜುವಾಲಿಟಿ ಬೇಕು. ನನಗೆ ಈಗ ನಾನೇನು ಕೆಲಸ ಮಾಡ್ತಾ ಇದ್ದೀನಿ ಓನ್ ಆಗೇ ಮಾಡ್ತಾ ಇರೋದು. ನನಗೆ ಒಬ್ರ ಜೊತೆ ಕೆಲಸ ಮಾಡೋದಂದ್ರೆ ತುಂಬಾ ಕಷ್ಟ ಆಗುತ್ತೆ, ನನ್ನ ಫ್ರೀಡಮ್ ಇಲ್ಲ ಅನ್ಸುತ್ತೆ. ಸೊ ನನ್ಗೊಂಥರ ಸಹಿಸ್ಕೊಳಕ್ ಆಗೋದೇ ಇಲ್ಲ ವಿಷಯ. ಆದ್ರೆ ನಿಮ್ಮಲ್ಲಿರುವಂಥ ಸ್ಕಿಲ್ ಸೆಟ್ ಏನಿದೆ, ನಿಮ್ಮಲ್ಲಿರುವಂಥ ಸ್ಟ್ರೆಂತ್ ಏನಿದೆ ಅಂದ್ರೆ ಜನರಿಂದ ನಿಮಗೆ ಕೆಲಸ ತಗೊಳ್ಳುವ ಎಲ್ಲ ಟ್ಯಾಲೆಂಟು ಇದೆ. ಎಟ್ the same time ಜನರ ಜೊತೆ ಬೆರೆಯುವಂಥದ್ದು ಹಾಗೂ ಜನರನ್ನ ಅಟ್ರಾಕ್ಟ್ ಮಾಡುವಂಥದ್ದು, ಇದೆಲ್ಲ ಸ್ಟ್ರೆಂತ್ ನಿಮ್ದು. ಆದ್ರೆ ನಿಮ್ಗೆ ಇದು ಗೊತ್ತಿದೆಯೋ ಇಲ್ವೋ, ಮೇ ಬಿ ಒಂದು ವಿಡಿಯೋ ನಿಮ್ಗೆ ಹೆಲ್ಪ್ ಆಗ್ಬಹುದು, ಕಮೆಂಟ್ ಮಾಡಿ ಹೆಲ್ಪ್ ಆಗಿದೆ ಅಂದ್ರೆ. ಸೊ ಜನರಿಗೆ ನೀವು ಒಂದು ದಾರಿ ದೀಪ ಆಗುವಂಥದ್ದು ಹಾಗೂ ಜನರನ್ನು ನಿಮ್ಮ ಮಾತನ್ನು ಕೇಳ್ತಾರೆ. ಯಾರೇ ಆಗಿರ್ಲಿ, ನೀವು ಒಂದು ಫ್ಯಾಮಿಲಿ ಇದ್ದೀರಾ ಅಥವಾ ನೀವು ಫ್ರೆಂಡ್ಸ್ನಲ್ಲಿ ಇದ್ದೀರಾ, ಅವ್ರು ನಿಮ್ಮ ಮಾತು ಆ, ಕೇಳ್ತಾರೆ. ಹಾಗೂ ನೀವು ತುಂಬಾ ಒಳ್ಳೆ ಕಥೆನ ಬರೆಯುವಂಥವ್ರು. You have best writing skills ಅಂತ ಹೇಳ್ತೀನಿ. ಅದು ನಿಮ್ಗೆ ಗೊತ್ತಿರಬೇಕು. ಗೊತ್ತಿಲ್ಲ ಅಂದ್ರೆ ಗೊತ್ ಗೊತ್ತಾದ್ರೆ ಒಳ್ಳೇದು ಇವಾಗ ನಿಮಗೆ. ಸೊ ನಿಮಗೆ ರೈಟಿಂಗ್ ಕೇಪಬಿಲಿಟೀಸ್ ಇದೆ. ಸೊ ನೀವು ಒಳ್ಳೆಯ ಬರಹಗಾರರು. ರೈಟಿಂಗ್ನಲ್ಲೇ ನೀವು ಏನೇನೋ ಸಾಧನೆ ಮಾಡ್ಬೋದು. ಅದೇ ನಿಮ್ಮ ರಿಯಲ್ ಪರ್ಪಸ್ ಅಂತ ವಿಷಯ ಆಗಿದೆ. ಸೊ ಬುಕ್ ಬರೆಯುವಂಥದ್ದು ಏನಾದರೂ ಆಸೆಗಳಿದೆ ಅಂದರೆ ದಯವಿಟ್ಟು ಶುರು ಮಾಡಿ ಆದಷ್ಟು ಬೇಗ. ತ್ರೀ ಆಫ್ ಕಪ್ಸ್ ಬಂದಿರೋದ್ರಿಂದ how to use your strength. ನೀವು ಸೋಷಲೈಸ್ ಆಗಬೇಕು, ಜನರ ಜೊತೆ ಮಿಂಗಲ್ ಎಷ್ಟು ಆಗ್ತೀರಾ ನಿಮಗೆ ಆ ಒಂದು ವಿಚಾರದಲ್ಲೇ ಲೈಫ್ ಅದ್ಭುತವಾದ ಒಂದು ಟರ್ನಿಂಗ್ ಪಾಯಿಂಟ್ ತಗೊಳುತ್ತೆ ಅಂತ ಹೇಳ್ತೀನಿ. ವರ್ಲ್ಡ್ ಕಾರ್ಡ್ ಬಂದಿರೋದ್ರಿಂದ within within one year, ಒಂದು ವರ್ಷದ ಒಳಗಡೆ ನೀವು ಇನ್ನೂ ಒಂದು ಉನ್ನತ ಉನ್ನತವಾದ ದೊಡ್ಡ ಸ್ಥಾನಕ್ಕೆ ಹೋಗ್ತೀರಾ. ಲೈಫ್ನಲ್ಲಿ ಇನ್ನ ಉತ್ತಮವಾಗಿರುವಂಥ ಅನುಭವಗಳನ್ನ ನೀವು ಎಕ್ಸ್ಪೀರಿಯನ್ಸ್ ಮಾಡ್ತೀರಾ ಅಂತ ಹೇಳ್ಬೋದು.
ಹಾಗೂ ನಾನು ಆಗಲೇ ಹೇಳಿದಾಗೆ, ನೀವು ಯಾವಾಗ ನಾನು ಹೇಳಿದ್ನ ಸೀರಿಯಸ್ ಆಗಿ ತಗೊಂಡು ಫಾಲೋ ಮಾಡ್ತೀರಾ, ನಿಮ್ಮ ಪ್ರಪಂಚನೇ ಬದಲಾಗೋಗುತ್ತೆ. ನೀವು ನೆಕ್ಸ್ಟ್ ಲೆವೆಲ್ಗೆ ಹೋಗ್ತೀರಾ, ಎಲ್ಲ ವಿಷಯದಲ್ಲೂ ನೆಕ್ಸ್ಟ್ ಲೆವೆಲ್ ಹೋಗ್ತೀರಾ, ಪ್ರೋಗ್ರೆಸ್ ಆಗ್ತೀರಾ ಹಾಗೂ ಯಶಸ್ಸನ್ನ ನೋಡ್ತೀರಾ. ವೀಕ್ನೆಸ್ ಏನಿದೆ ಅಂದರೆ, ಟೆಂಪರೆನ್ಸ್ ಕಾರ್ಡ್ ಬಂದಿರೋದ್ರಿಂದ ನಿಮಗೆ ತಾಳ್ಮೆ ಇಲ್ಲ ಮತ್ತು ರಿಯಾಕ್ಟಿವ್ ಆಗಿದ್ದೀರಾ, ಬೇಗ ಡಿಸಿಷನ್ಸ್ನ ತೊಗೊಂಡ್ಬಿಡ್ತೀರಾ ಹಾಗೂ ಆ ಡಿಸಿಷನ್ ತಗೊಂಡ್ಮೇಲೆ ಆತಂಕಕ್ಕೆ ಹೋಗ್ತೀರಾ, ಯಾಕಾದ್ರೂ ಈ ಡಿಸಿಷನ್ ತಗೊಂಡ್ನೋ ಅಂತ ಬೇಜಾರು ಮಾಡ್ಕೊಳ್ತೀರಾ. ಸೊ ಬೇಸಿಕ್ಲಿ ನಿಮ್ಮ ಡಿಸಿಷನ್ ಸ್ಕಿಲ್ಸ್, ನೀವು ಪೇಷನ್ಸ್ ಲ್ಯಾಕ್ ಮಾಡೋದಕ್ಕೆ ಇದೆಲ್ಲ ಪ್ರಾಬ್ಲಮ್ ಆಗ್ತಾ ಇದೆ. ತಾಳ್ಮೆ ಎಷ್ಟು ನೀವು ಇಟ್ಕೊಳ್ತೀರಾ ನಿಮ್ಮ ಲೈಫ್ನಲ್ಲಿ ಅಷ್ಟು ಮುಂದೆ ಬರ್ತೀರಾ ಅಂತ ಈ ಒಂದು ಕಾರ್ಡ್ ನಿಮಗೆ ಹೇಳ್ತಾ ಇದೆ. ಅದೇ ವೀಕ್ನೆಸ್, ನಿಮಗೆ ತಾಳ್ಮೆ ಇಲ್ಲದೆ ಇರೋದೇ ವೀಕ್ನೆಸ್. ಕೋಪದಲ್ಲಿ ನಿರ್ಧಾರಗಳನ್ನ ತಗೊಳ್ಳೋದು ಹಾಗೂ ಜನರನ್ನ ಮಿಸ್ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳೋದು, ಈ ಥರ ವಿಚಾರಗಳು. How to overcome ಬಂದಿರೋದ್ರಿಂದ ಟೆನ್ ಆಫ್ ಕಪ್ಸ್. ಅಗೇನ್ ಇಲ್ಲಿ ನೋಡ್ಬೋದು, ಫ್ಯಾಮಿಲಿ ಇದೆ, ಇಮೋಷನ್ಸ್ ಇದೆ. ನೀವು ಇಮೋಷನ್ಸ್ ವಿಚಾರದಲ್ಲಿ ಜನರಿಗೆ ತುಂಬಾ ಈಸಿಯಾಗಿ ಕನೆಕ್ಟ್ ಆಗ್ತೀರಾ. ಜನರು ನಿಮ್ಮ ಜೊತೆ ಮಾತಾಡೋಕೆ ಇಷ್ಟಪಡ್ತಾರೆ ಹಾಗೂ ಜನರಿಗೆ ನಿಮ್ಮ ಜೊತೆ ಟೈಮ್ ಸ್ಪೆಂಡ್ ಮಾಡೋದಂದ್ರೆ ತುಂಬಾ ಇಷ್ಟ. ಸೊ ಈ ಕನೆಕ್ಷನ್ಸ್ನ, ಬಾಂಡಿಂಗ್ನ ನೀವು ಎಷ್ಟು ಇನ್ಕ್ರೀಸ್ ಮಾಡ್ಕೊಳ್ತೀರಾ, ನೀವು ಅಷ್ಟು ಅದ್ಭುತವಾದ ಲೈಫ್ನ ನೋಡ್ತೀರಾ. ಅದು ನಿಮ್ಮ ರೀಡಿಂಗ್ ಆಗಿತ್ತು. I hope it help you. ನಿಮ್ಗೆ ಇಷ್ಟ ಆಗಿದೆ ವಿಡಿಯೋ ಅಂದರೆ ದಯವಿಟ್ಟು ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ಚಾನೆಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಟೇಕ್ ಕೇರ್, thank you, ನಮಸ್ಕಾರ.